ಎಲ್ರಿಗೂ ನಮಸ್ಕಾರ. ನಾನು ಅಕ್ಷಯ್ ಕಾರ್ಕಳ, prathyartha ಸಿನಿಮಾದ ನಾಯಕ ನಟ. ಸೊ prathyartha ಸಿನಿಮಾ ಬೇಸಿಕಲಿ ಬಂದ್ಬಿಟ್ಟು ಒಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಆ್ಯಂಡ್ ಒಂದು ಕಾಲೇಜ್ ಲೈಫ್ ಫನ್ ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ. It's directed by ನನ್ನ ಸ್ನೇಹಿತ ಅರ್ಜುನ್ ಕಾಮತ್. ಇಲ್ಲಿ ಮತ್ತೊಬ್ಬ ನಾಯಕ ನಟನಾಗಿ ಇಲ್ಲಿ ರಾಮ್ ಇದ್ದಾರೆ, ನಾಯಕಿ ಶ್ರುತಿ ಇದ್ದಾರೆ.
ಈ ಚಿತ್ರೀಕರಣ ಕಂಪ್ಲೀಟ್ ಆಗಿ ನಮ್ಮ ಕರಾವಳಿ ಭಾಗದಲ್ಲಿ ಆಗಿದ್ದು, ಒಂದಷ್ಟು ಈಗ ನಾವೆಲ್ಲ ಲೀಡ್ ಆಕ್ಟರ್ಸ್ ಹೊಸಬ್ರು ಅಂತಾದ್ರೆ ಇನ್ನೊಂದಷ್ಟು ಸಪೋರ್ಟಿವ್ ಅಂದ್ರೆ ಸೀನಿಯರ್ ಆರ್ಟಿಸ್ಟ್ ಆದಂತಹ ನಮ್ಮ ತೆಲುಗಿನಲ್ಲಿ ಫೇಮಸ್ ಆಗಿರುವಂಥ ಸುಮಂತ್ ತಲ್ವಾರ್ ಆಗಲಿ, ನಮ್ಮ ರಮೇಶ್ ಭಟ್ ಸರ್ ಆಗಲಿ, ಆ್ಯಂಡ್ ನಮ್ಮ ಕರಾವಳಿ ಭಾಗದಲ್ಲಿ ತನ್ನದೇ ಒಂದು ಅಭಿನಯದಲ್ಲಿ ಛಾಪನ್ನು ಮೂಡಿಸಿರುವಂತಹ ನವೀನ್ ಡಿ ಪಡೀಲ್, ಮಜಾ ಟಾಕೀಸ್ ಖ್ಯಾತಿಯ ಗುಂಡು ಮಾಮ ಆಗಲಿ, ಆನಂತರ ನಮ್ಮ ಕಾಂತಾರ ಖ್ಯಾತಿಯ ದೀಪಕ್ ರೈ ಪಾಣಾಜೆ, ಇವರೆಲ್ಲರೂ ಒಳಗೊಂಡಂತಹ ಈ ಒಂದು ಸಿನಿಮಾ ಪ್ಯೂರ್ಲಿ ಒಂದು ಕಂಟೆಂಟ್ ಬೇಸ್ ಆಗಿ ಮಾಡಿ, ಯಾವುದೇ ಥರದ ಮಸಾಲಗಳಿಲ್ಲದೆ ಒಂದು ಅದರ್ ಲ್ಯಾಂಗ್ವೇಜ್ ಅವ್ರಿಗೂ ಕೂಡ ಅದರಿಂದ ಓಕೆ, ಚೆನ್ನಾಗಿದ್ಯಪ್ಪ ಸಿನಿಮಾ, ನಮ್ಮ ಕನ್ನಡದವ್ರಿಗೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಿನಿಮಾವನ್ನ ನಾವು ಮಾಡಿ ಇದೇ ಬರುವ 28ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೇವೆ. ನಾವು ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹೊಸೊಬ್ರು ಅಂತ ತಾತ್ಸಾರ ಮಾಡಬೇಡಿ. 100% ನೀವು ಒಂದ್ ಗಳಿಗೆ ನೀವು ಥಿಯೇಟ್ರಿಗೆ ಬಂದು ಕೂತ್ಕೊಂಡ್ರೆ ಎಂಟೈರ್ ಕ್ಲೈಮ್ಯಾಕ್ಸ್ ತನಕ ತುಂಬಾ ಎಂಟರ್ಟೈನ್ ಮಾಡೋ ಸಿನಿಮಾ, ಒಂದಷ್ಟು ಥ್ರಿಲ್ಲಿಂಗ್ ಎಲಿಮೆಂಟ್ಸ್ಗಳು ಇರೋ ಸಿನಿಮಾ. ಆ್ಯಂಡ್ ನಾವು ಯಾರು ಹೇಳಲ್ಲ 10 ಜನರನ್ನ ಕರ್ಕೊಂಡೋಗಿ ಸಿನಿಮಾ ಥಿಯೇಟ್ರಿಗೆ, 20 ಜನರನ್ನ ಕರ್ಕೊಂಡೋಗಿ, ಬಟ್ ನೀವು ಒಂದ್ಸರಿ ಈ ಸಿನಿಮಾ ನೋಡಿ ಬಂದ್ರೆ ಡೆಫಿನೆಟ್ಲಿ ಇನ್ನೂ ಒಂದು 4-5 ಜನಕ್ಕೆ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ ಹೇಳ್ತೀರಾ. ಸೊ ಈ ಮೂಲಕ ನಾವು ನಮಗೆ ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ಮಾತನ್ನು ನನ್ನ ನಿರ್ದೇಶಕರಾದಂಥ ಅರ್ಜುನ್ ಕಾಮತ್ ಅವರು ಮಾತಾಡಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಅರ್ಜುನ್ ಕಾಮತ್, ಈ prathyartha ಸಿನಿಮಾದ ನಿರ್ದೇಶಕ. ಇದೇ 28ನೇ ತಾರೀಕು prathyartha ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಜಾಸ್ತಿ ಏನು ಹೇಳಕ್ ಹೋಗಲ್ಲ. ಒಂದೇ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಇಷ್ಟು ವರ್ಷಗಳ ಕಾಲ ಬೇರೆ ಲ್ಯಾಂಗ್ವೇಜ್ಗಳ ಸಿನಿಮಾಗಳನ್ನ ನೋಡಿ ಈ ತರ ಸಿನಿಮಾಗಳು ಕನ್ನಡದಲ್ಲಿ ಬರಬೇಕು ಅಂತ ಯಾರೆಲ್ಲ ಅನ್ಕೊಳ್ತಾ ಇದ್ರು, ನಮ್ಮ ಕನ್ನಡದ ಹೊಸತನದ ಒಂದು ಸಿನಿಮಾ, ಒಂದು ವಿಭಿನ್ನವಾದಂಥ ಸಿನಿಮಾ ಕನ್ನಡದಲ್ಲಿ ಪ್ರಯತ್ನ ಮಾಡಿದೀವಿ. ಆ್ಯಂಡ್ ಈ ಸಿನಿಮಾ ನಾನು ಈ prathyartha ಅನ್ನೋ ಸಿನಿಮಾನ ನೀವು ಖಂಡಿತವಾಗ್ಲೂ ನೋಡಿ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೆ ಇದು ನಮ್ಮ ಕನ್ನಡದ ಯುವಕರು ಮಾಡಿರೋ ಸಿನಿಮಾ ಅಂತ ಹೆಮ್ಮೆಯಿಂದ ಖಂಡಿತವಾಗ್ಲೂ ಹೇಳ್ಕೊಳ್ತೀರಾ. ಆ ಥರ ಒಂದು ಸಿನಿಮಾವನ್ನ ಮಾಡಿದ್ದೀವಿ. ಸೊ ದಯವಿಟ್ಟು ನನ್ನ kannada ಉಳಿಸಿ kannada ಬೆಳೆಸಿ ಅನ್ನೋ ಸ್ಲೋಗನ್ ಎಲ್ಲ ದಯವಿಟ್ಟು ಯೂಸ್ ಮಾಡಲ್ಲ. ಹೊಸೊಬ್ರು ಅನ್ನೋ ಒಂದು ಸೆಂಟಿಮೆಂಟ್ನ ಯೂಸ್ ಮಾಡಲ್ಲ. ಖಂಡಿತವಾಗ್ಲೂ ಈ ಸಿನಿಮಾನ ನೀವು ನೋಡಿ, ಒಂದು ಲೂಸಿ ಅನ್ನೋ ಒಂದು ಮೊಟ್ಟೆಯ ಕಥೆನೋ, ಒಂದು ರಂಗಿತರಂಗನೋ ಯಾವ ರೀತಿ ನೀವು ಎಂಟರ್ಟೈನ್ ಮಾಡಿದಿರೋ ಅದೇ ರೀತಿ ಒಂದು ಈ prathyartha ಸಿನಿಮಾವನ್ನ ನೀವು ಗೆಲ್ಸ್ಕೊಡ್ತೀರಾ ಅನ್ನೋ ನಂಬಿಕೆ ನನ್ಗಿದೆ. ಏನಕ್ಕಂದ್ರೆ ನಾವು ಖಂಡಿತವಾಗ್ಲೂ 100% ಕಂಟೆಂಟ್ ಮೇಲೆ ಮಾತ್ರ ವರ್ಕ್ ಮಾಡಿದೀವಿ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನಮ್ಗಿದೆ. ಹೊಸತನಕ್ಕೆ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ರಾಮ್, prathyartha ಸಿನಿಮಾದ ನಟ.
ಸೊ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ವಿಶೇಷತೆ ಏನಂದ್ರೆ, ಇವಾಗ ಒಂದು 20 ವರ್ಷದಿಂದ ಹಿಡಿದು 90 ವರ್ಷ 100 ವರ್ಷ ಆದವ್ರವರೆಗೂ ಕಾಮನ್ ಏನಂದ್ರೆ, ಯಾವುದೇ ಇಸ್ವಿಯಲ್ಲಿ ಅವರದು the best days of their life ಅಂದ್ರೆ ಕಾಲೇಜ್ ಡೇಸ್. ಸೊ ನಮ್ಮ ಕಾಲೇಜ್ ಲೈಫಲ್ಲಿ ಯಾವುದೇ ಚಿಂತೆ ಇಲ್ಲದೆ EMI, ಮನೆ ಬಾಡಿಗೆ, ಸಾಲ, ಮಕ್ಕಳು, ಹೆಂಡತಿ, ಇದ್ಯಾವುದು ಟೆನ್ಷನ್ ಇಲ್ಲದೆ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ the best memories ಅಂದರೆ ಕಾಲೇಜ್ ಡೇಸ್. ಸೊ ನಮ್ಮ ಸಿನಿಮಾದಲ್ಲಿ ಈ ಕಾಲೇಜ್ ಜಾನರನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಆ್ಯಂಡ್ ಬರೀ ಕಾಲೇಜ್ ಜಾನರಲ್ಲೇ ಒಂದು ಸಿನಿಮಾನ ಮಾಡದೆ, ಇನ್ನೊಂದು ನಮ್ಮ ಸಿನಿಮಾದ ವಿಶೇಷತೆ ಏನಂದ್ರೆ, ಇದುವರೆಗೆ ಕನ್ನಡದಲ್ಲಿ ನೀವು ಕಾಲೇಜ್ ಜಾನರಲ್ಲಿ ಬಂದಿರುವ ತುಂಬ ಒಳ್ಳೆ ಸಿನಿಮಾಗಳನ್ನ ನೋಡಿರ್ತೀರಾ. ಅದೇ ಥರ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನು ನೋಡಿರ್ತೀರಾ. ಬಟ್ ಎರಡು ಒಂದೇ ಸಿನಿಮಾದಲ್ಲಿ ಇದುವರೆಗೆ ಕನ್ನಡದಲ್ಲಿ ಪ್ರಯತ್ನ ನಡೆದಿಲ್ಲ. ನಮ್ಮ ಸಿನಿಮಾದಲ್ಲಿ ಇದು ತುಂಬ ಚೆನ್ನಾಗಿ ಕತೆ ಒಳಗಡೆ ಟ್ರಾವೆಲ್ ಆಗಿ ಎರಡು ಶೇಡ್ಸ್ ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಆ್ಯಂಡ್ ನಮ್ಮ ಸಿನಿಮಾನ ಯಾಕೆ ನೋಡಬೇಕು ಅನ್ನೋದಕ್ಕೆ ಒಂದು reason, the most important reason ನಾನು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ, ನಮ್ಮ ಸಿನಿಮಾದಲ್ಲಿ ಇವಾಗ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇರ್ಬೋದು, ಫಾರ್ ಎಕ್ಸಾಂಪಲ್ ಒಂದು ಫೈಟ್ ಇರ್ಬೋದು, ಒಂದು ಹೀರೋ ಎಂಟ್ರಿ ಇರ್ಬೋದು, ಅಥವಾ ಡ್ಯಾನ್ಸ್ ಸೀಕ್ವೆನ್ಸ್ ಇರ್ಬೋದು, ಅಥವಾ ಒಂದು ಐಟಮ್ ಸಾಂಗ್ ಇರ್ಬೋದು. ಈ ಥರ ಯಾವುದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ನಮ್ಮ ಸಿನಿಮಾದಲ್ಲಿ ಇಲ್ಲ. ಇದೇ ನಮ್ಮ ವಿಶೇಷತೆ. ಸೊ ನಾವು ಅನ್ಕೊಂಡಿರೋದು, ಒಂದು ಕತೆನ ಹೇಳಬೇಕಾದ್ರೆ ಆ ಕತೆಗೆ ಏನು ಬೇಕು. ಸೊ ನಮ್ಮ ಸಿನಿಮಾದಲ್ಲಿ ಹೀರೋ ಯಾರು ಅಂತ ಕೇಳಿದ್ರೆ ಕತೆನೇ ಹೀರೋ. ಸೊ ಒಂದು ಸಿನಿಮಾದಲ್ಲಿ ನೀವು ಒಂದು ಕತೆನ ಕೇಳಬೇಕಾದ್ರೆ ಆ ಕತೆಗೆ ಏನು ಬೇಕು ಅದನ್ನಷ್ಟೇ ಇಟ್ಟು ರೆಗ್ಯುಲರ್ ಪ್ಯಾಟರ್ನ ಬ್ರೇಕ್ ಮಾಡಿ ಕನ್ನಡದಲ್ಲಿ ಹೊಸ ಥರ ಸಿನಿಮಾಗಳನ್ನ ಮಾಡಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಇದನ್ನ ನೀವು ಫೆಬ್ರವರಿ 28ಕ್ಕೆ ನೀವೇ ನೋಡ್ತೀರಾ. ಆ್ಯಂಡ್ ನಾನು ಮಾತಾಡಿರೋದು ಸತ್ಯ ಅನ್ನೋದು ನೀವೇ ನೋಡ್ತೀರಾ. ದಯವಿಟ್ಟು ಫೆಬ್ರವರಿ 28ಕ್ಕೆ ಫಸ್ಟ್ ವೀಕೆ ಸಿನಿಮಾಗೆ ಬಂದು ನೋಡಿ. ಯಾಕಂದ್ರೆ ಹೊಸಬ್ರ ಸಿನಿಮಾ ಆಗಿರೋದ್ರಿಂದ ಜಾಸ್ತಿ ಸಿಂಪತಿ ತಗೊಳ್ತಿಲ್ಲ ಹೊಸಬ್ರು ಅಂತ. ಬಟ್ ಫ್ಯಾಕ್ಟ್ ಏನಂದ್ರೆ, ಹೊಸಬ್ರ ಸಿನಿಮಾ ಆಗಿರೋದ್ರಿಂದ ಒಂದ್ ವಾರಕ್ಕಿಂತ ಜಾಸ್ತಿ ನಮಗೆ ಸಿನಿಮಾ ಥಿಯೇಟ್ರಲ್ಲಿ ಹೋಲ್ಡ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ, ರೆಸ್ಪಾನ್ಸ್ ಚೆನ್ನಾಗಿ ಸಿಗದೆ ಇದ್ರೆ. ದಯವಿಟ್ಟು ಫಸ್ಟ್ ವೀಕಲ್ಲೇ ಬಂದು ಸಿನಿಮಾ ನೋಡಿ. ಆ್ಯಂಡ್ ಅದರ ನೆಕ್ಸ್ಟ್ ವೀಕಿಂದ ನಿಮ್ಮ ರಿವ್ಯೂಸ್ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಆ್ಯಂಡ್ ನೀವು ಇದೊಂದು ಸಿನಿಮಾನ ಈ ಮುಂಚೆ ಈ ಥರ ಹೊಸ ಪ್ರಯತ್ನಗಳಿಗೆ ಕರ್ನಾಟಕದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇವತ್ತು ಅವರು ಬೆಳೆದು ಕನ್ನಡ ಇಂಡಸ್ಟ್ರಿ ಹೆಸರನ್ನ ಬೇರೆ ಲೆವೆಲ್ಗೆ ತಗೊಂಡೋಗಿದ್ದಾರೆ. ರಂಗಿತರಂಗ ಇರ್ಬೋದು, ಲೂಸಿಯಾ ಇರ್ಬೋದು, ಈ ಥರ ಪ್ರಯತ್ನಗಳಿಗೆ ಯಾವತ್ತೂ ನಮ್ಮ ಆಡಿಯನ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ನಂಬಿಕೆ ಇದೆ, ನೀವು ನೋಡಿ ನಿಮಗೆ ಇಷ್ಟ ಆಗೋ ಥರ ಕಂಟೆಂಟ್ ಅಂತೂ ಮಾಡಿದ್ದೀವಿ. ಸೊ ಡೆಫಿನೆಟ್ಲಿ ನೋಡಿ, ಇದನ್ನು ಬೆಳೆಸಿ, ಇನ್ನೂ ನಮಗೆ ನೆಕ್ಸ್ಟ್ ಇದಕ್ಕಿಂತ ಒಳ್ಳೊಳ್ಳೆ ಸಿನಿಮಾ ಮಾಡೋಕೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ, ನಾನು ಶ್ರುತಿ ಚಂದ್ರಶೇಖರ್ ಅಂತ, prathyartha ಸಿನಿಮಾದ ನಟಿ. ಎಲ್ಲರೂ ಹೇಳಿ ಆಗಿದೆ ನಮ್ಮ ಫಿಲಮ್ ಅಲ್ಲಿ ಏನಿದೆ ಏನಿಲ್ಲ ಅಂತ. ನಾನು ಹೇಳೋದು ಒಂದೇ ವಿಷಯ, ಕನ್ನಡ ಜನತೆ ಕನ್ನಡ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾವನ್ನ ಖಂಡಿತ ಗೆಲ್ಲಿಸ್ತಾರೆ. ಆ ನಂಬಿಕೆ ನಮಗಿದೆ. ಆ ನಂಬಿಕೆ ಮೇಲೆ ಈ ಸಿನಿಮಾವನ್ನ ಮಾಡಿರೋದು. ಹೊಸ ಕಂಟೆಂಟ್, ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳಿದ ತಕ್ಷಣ ಹೊಸಬ್ರು ಅಂದ ತಕ್ಷಣ, ಅದೇ ಅವರು ಹೇಳಿದ ಹಾಗೆ, ಹೊಸೊಬ್ರು ಅಂದ ತಕ್ಷಣ ನಂಬಿಕೆ ಇರುವುದಿಲ್ಲ ಯಾರಿಗೆ ಸಹ, ಎಂತ ಮಾಡಿರ್ಬೋದು ಇವರು ಅಂತ. ಬಟ್ ಪ್ಲೀಸ್ ಹಾಗೆ ಮಾಡದೇನೆ ಒಂದು ಸಲ ಥಿಯೇಟ್ರಿಗೆ ಬಂದು ನೋಡಿ. ಡೆಫಿನೆಟ್ಲಿ ನೀವು ಇಷ್ಟಪಡ್ತೀರಾ. ಮತ್ತೆ ನೀವೇ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅವರಿಗೆ ಹೇಳ್ತೀರಾ that prathyartha ಅನ್ನುವಂಥ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ. So I hope for your reaction for that. Thank you so much.